ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಕೈಲಾಸೆ ಅಭಯದಾನ ಶೂಲ ಸಮೃಗಂ ಕಲ್ಪದ್ರುಮೂಲೆ ಸ್ಥಿತಂ ಕರ್ಪೂರ ಸ್ಫಟಿಕೇಂದು ಸುಂದರತನುಂ ಕಾತ್ಯಾಯನೀ ಸೇವಿತಂ ಗಂಗಾ ತುಂಗ ತರಂಗರಂಜಿತ ಜಟಾಭಾರಂ ಕೃಪಾಸಾಗರಂ ಕಂಠಾಲಂಕೃತ ಶೇಷಭೂಷಣಮಮ್ಮ ಸಂಜೀವನೀಂ ಭಾವಯೇ. ಶ್ರೀ ಸಂಜೀವಿನಿ ರುದ್ರಾಯ ನಮಃ. ಆತ್ಮೀಯರೇ, ನಾನು ಈಗ ಹೇಳ್ತಾ ಇರತಕ್ಕಂತಹ ಒಂದು ಕ್ಷೇತ್ರ ಬಹಳ ಅದ್ಭುತವಾಗಿರ್ತಕ್ಕಂತಹ ಪುಣ್ಯಕ್ಷೇತ್ರವಾಗಿದೆ. ವರ್ಷದಲ್ಲಿ ಒಂದು ತಿಂಗಳ ಮಾತ್ರ ಇಲ್ಲಿ ವಿಶೇಷವಾದಂತಹ ಪೂಜೆ ಪುನಸ್ಕಾರಗಳು ನಡೀತದೆ. ಲಕ್ಷಾಂತರ ಭಕ್ತರು ಇಲ್ಲಿಗೆ ಬಂದು ತಮ್ಮ ಕಷ್ಟಗಳನ್ನೆಲ್ಲ ತೋಡಿಕೊಳ್ತಾರೆ, ಕಷ್ಟಗಳಿಂದ ಪರಿಹಾರವನ್ನು ಕಂಡುಕೊಳ್ತಾರೆ. ಅಷ್ಟು ಅದ್ಭುತವಾದಂತಹ ಕ್ಷೇತ್ರವಾಗಿದೆ. ಈ ಕ್ಷೇತ್ರ ಎಲ್ಲಿದೆ ಹಾಗಿದ್ರೆ? ಈ ಕ್ಷೇತ್ರ ಇರತಕ್ಕಂತಹದ್ದು ದೇವರ ನಾಡು ಕೇರಳ, ಕೊಟ್ಟಿಯೂರು. ಕೊಟ್ಟಿಯೂರಿನಲ್ಲಿರ್ತಕ್ಕಂತಹ ವಿಶೇಷವಾದಂತಹ ಶಿವಪಾರ್ವತಿಯರ ಮಂದಿರ. ಶಿವಪಾರ್ವತಿಯರು ಅಂದ ತಕ್ಷಣದಲ್ಲೇ ತಮಗೆ ಗೊತ್ತಾಗುತ್ತೆ, ತಾವೆಲ್ಲ ವಿಷಯವನ್ನೆಲ್ಲ ತಿಳ್ಕೊಂಡೇ ಇರ್ತೀರಿ. ಅರ್ಧನಾರೀಶ್ವರ ಮತ್ತೊಂದು ಹೆಸರು. ಶಿವಪಾರ್ವತಿಯರ ಅನ್ಯೋನ್ಯ ದಾಂಪತ್ಯ ಲೋಕಕ್ಕೆ ಒಂದು ಅದ್ಭುತ ಕೊಡುಗೆ. ಆ ಶಿವಪಾರ್ವತಿಯರು ಸಹಿತವಾಗಿ ಅನ್ಯೋನ್ಯ ದಾಂಪತ್ಯವನ್ನು ನಡೆಸ್ತಾ ಇರುವಂತಹ ಸಂದರ್ಭದಲ್ಲೇ ದಕ್ಷ ಪ್ರಜಾಪತಿಯು ಒಂದು ಯಜ್ಞವನ್ನು ಮಾಡಿದ, ನಿರೀಶ್ವರ ಮಹಾಯಾಗ ಅನ್ನುವಂಥ ಒಂದು ಯಾಗವನ್ನು. ಆ ಯಾಗವನ್ನು ಮಾಡಿದಂತಹ ಸಂದರ್ಭದಲ್ಲಿ ಪಾರ್ವತೀದೇವಿ, ಸತಿಯಾದಂತಹ ಪಾರ್ವತೀದೇವಿ ಅಲ್ಲಿಗೆ ಬಂದಾಗ ಅವಳಿಗೆ ಅಗೌರವವನ್ನು ಮಾಡಿದ. ಆ ಅಗೌರವದಿಂದ ಕುಪಿತಳಾದಂತಹ ಸತೀದೇವಿ ತನ್ನ ದೇಹತ್ಯಾಗವನ್ನು ಮಾಡಿರ್ತಕ್ಕಂತಹ ಒಂದು ಪ್ರದೇಶ. ದಕ್ಷ ಯಜ್ಞ ಮಾಡಿದ್ದಾನೆ, ದೇವಾನುದೇವತೆಗಳೆಲ್ಲರೂ ಸಹಿತವಾಗಿ ಆ ಸನ್ನಿಧಾನಕ್ಕೆ ಬಂದಿದ್ದಾರೆ. ಈಶ್ವರ ಮಾತ್ರ ಆ ಜಾಗಕ್ಕೆ ಬರಲಿಲ್ಲ. ನಿರೀಶ್ವರ ಮಹಾಯಾಗ. ಅಂತಹ ಯಾಗ ನಡೆದಂತಹ ಪ್ರದೇಶವೇ ಈ ಪುಣ್ಯಭೂಮಿಯಾಗಿರ್ತಕ್ಕಂಥದ್ದು. ಈ ಪುಣ್ಯಭೂಮಿಯಲ್ಲಿ ಒಂದು ತಿಂಗಳ ಕಾಲ ವಿಶೇಷವಾದಂತಹ ಪೂಜೆ ಪುನಸ್ಕಾರಗಳು ನಡೀತದೆ. ಸಾಕಷ್ಟು ಜನ ಭಕ್ತಾದಿಗಳೆಲ್ಲರೂ ಸಹಿತವಾಗಿ ಬರ್ತಾರೆ, ಪುನೀತರಾಗ್ತಾರೆ. ಅಲ್ಲಿ ಮಿಂದು ಅಲ್ಲೇ ಪ್ರಸಾದವನ್ನು ಸ್ವೀಕಾರ ಮಾಡಿ ಪುನೀತರಾಗುವಂತಹ ಒಂದು ಸ್ಥಳವಾಗಿರ್ತಕ್ಕಂಥದ್ದು. ಶಿವಪಾರ್ವತಿಯರ ಸಂಯೋಗವಾದಂತಹ ಸ್ಥಳ. ಶಿವನು ಆ ಜಾಗದಲ್ಲೇ ಸತಿಯನ್ನು ಮತ್ತೆ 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 ನೆನಪಿಸಿಕೊಂಡು ಆ ಸತಿಯನ್ನು ದೇಹವನ್ನು ಹೊತ್ತುಕೊಂಡು ಹೋದಂತಹ ಒಂದು ಹೊತ್ತುಕೊಂಡು ಹೋದಂತಹ ಒಂದು ಜಾಗ.
ದಕ್ಷನು ಅದೇ ಜಾಗದಲ್ಲೇ ಯಜ್ಞವನ್ನು ನಡೆಸಿ ತದನಂತರದಲ್ಲಿ ಅವನ ತಲೆಯನ್ನು ತೆಗೆದು ವೀರಭದ್ರನು ಅಲ್ಲಿಗೆ ಬಂದು ಅವನ ತಲೆಯನ್ನು ತೆಗೆದು ಕುರಿ ತಲೆಯನ್ನು ಹಚ್ಚಿರ್ತಕ್ಕಂತಹ ವಿಶೇಷತೆ ಆ ಜಾಗದಲ್ಲಿ. ಆ ಜಾಗದಲ್ಲಿ ನಕಾರಾತ್ಮಕ ಶಕ್ತಿಗಳು ದೂರವಾಗ್ತದೆ, ಋಣಾತ್ಮಕ ಶಕ್ತಿಗಳು ಕಡಿಮೆ ಆಗ್ತದೆ, ಜೊತೆಯಲ್ಲಿ ದಾಂಪತ್ಯ ಜೀವನದಲ್ಲಿ ಸುಖ ಇರ್ತದೆ, ಉದ್ಯೋಗ ವ್ಯವಹಾರದಲ್ಲಿ ಅಭಿವೃದ್ಧಿಯನ್ನು ಕೊಡ್ತದೆ, ಜೊತೆಯಲ್ಲಿ ನಾವು ಮಾಡುವಂತಹ ಕೆಲಸ ಕಾರ್ಯಕ್ಕೆ ಪೂರಕವಾಗಿರ್ತದೆ, ಕೋರ್ಟ್ ಕಚೇರಿ ವ್ಯವಹಾರದಲ್ಲೂ ಸಹಿತವಾಗಿ ಜಯವಾಗ್ತದೆ. ಅಷ್ಟು ಅದ್ಭುತವಾದಂತಹ ಒಂದು ಕ್ಷೇತ್ರ. ತಿಂಗಳಲ್ಲಿ ಒಂದು ಸಾರಿ ಮಾತ್ರ ಅದನ್ನು ಆ ದೇವಸ್ಥಾನದಲ್ಲಿ ಪೂಜೆ ಪುನಸ್ಕಾರಗಳು ನಡೀತಾ ಇರ್ತದೆ. ಈ ಸಂದರ್ಭ ಅದ್ಭುತವಾಗಿರ್ತಕ್ಕಂತಹ ಸಂದರ್ಭ. ಯಾರಾದರೂ ನಿಮಗೆ ಹೋಗಬೇಕು, ನೋಡಬೇಕು, ನಾವು ಪುಣ್ಯವನ್ನು ಸಂಗ್ರಹಿಸಬೇಕು, ಪಾಪವನ್ನು ಪರಿಹಾರ ಮಾಡಿಕೊಳ್ಬೇಕು ಅನ್ನುವಂತಹ ಸದಿಚ್ಛೆ ಇದ್ದಲ್ಲಿ ಅವಕಾಶ ಇದೆ. ಕೇವಲ ಇನ್ನು 5-6 ದಿವಸಗಳು ಮಾತ್ರ. ಜುಲೈ 4ನೇ ತಾರೀಕಿನಂದು ದೇವಸ್ಥಾನವನ್ನು ಮುಚ್ಚುತ್ತಾರೆ. ಅಂದರೆ ಅರ್ಥಾತ್ ಅಲ್ಲಿಯವರೆಗೆ ಅವಕಾಶ ಇದೆ. ಏನಾದರೂ ನಿಮಗೆ ಹೋಗಬೇಕು ಅಂದರೆ ಇದು ಕೇರಳ ರಾಜ್ಯ, ದೇವರ ನಾಡು, ಕೊಟ್ಟಿಯೂರು ಗ್ರಾಮ, ಕೊಟ್ಟಿಯೂರು. ಇಲ್ಲಿರ್ತಕ್ಕಂತಹ ವಿಶೇಷವಂತಹ ಶಿವಪಾರ್ವತಿ ಮಂದಿರ ನಿಮಗೆ ನೆಟ್ಟಿನಲ್ಲಿ ಸಿಗ್ತದೆ. ಹೋಗಿ ಬನ್ನಿ, ಪಾಪ ಪರಿಹಾರವನ್ನು ಮಾಡ್ಕೊಳ್ಳಿ, ಕಷ್ಟದಿಂದ ದೂರವಾಗಿ ಶುಭವನ್ನು ಕಾಣುವಂತಹ ಒಂದು ಸುಯೋಗ ಈ ಅವಕಾಶ ಇದೆ. ನೀವು ಮಾತ್ರ ಅಲ್ಲ, ನಿಮ್ಮವರಿಗೂ ಸಹಿತವಾಗಿ ತಿಳಿಸಿ. ಯಾರಾದರೂ ಬರ್ತಾರೆ ಅಂದರೆ ಅವ್ರನ್ನ ಕರ್ಕೊಂಡು ಹೋಗಿ. ಒಟ್ಟಾರೆ ಪಾಪ ಪರಿಹಾರಕ್ಕೆ ಇರುವಂತಹ ಒಂದು ಅದ್ಭುತವಾದಂತಹ ಕ್ಷೇತ್ರ, ದಾಂಪತ್ಯ ಜೀವನದ ಸುಖವನ್ನು ಕಂಡುಕೊಳ್ಳುವಂತಹ ಒಂದು ಕ್ಷೇತ್ರ, ಜೊತೆಯಲ್ಲಿ ಋಣಾತ್ಮಕ ಶಕ್ತಿಯನ್ನು ದೂರ ಮಾಡಿಕೊಳ್ಳುವಂತಹ ಕ್ಷೇತ್ರ, ಧನಾತ್ಮಕ ಶಕ್ತಿಯನ್ನು ವೃದ್ಧಿ ಮಾಡಿಕೊಳ್ಳಲಿಕ್ಕೆ ಅವಕಾಶ ಸಿಗುವಂತಹ ಕ್ಷೇತ್ರ, ಉದ್ಯೋಗ ವ್ಯವಹಾರದಲ್ಲಿ ಅಭಿವೃದ್ಧಿಯನ್ನು ಕಾಣಲಿಕ್ಕಿರತಕ್ಕಂತಹ ಕ್ಷೇತ್ರ. ಈ ಕ್ಷೇತ್ರ ದರ್ಶನವನ್ನು ಮಾಡುವುದರಿಂದಲೇ ನಿಮ್ಮ ಕಷ್ಟ ಪರಿಹಾರ. ಇದು ನಿಮಗೆ ಇಷ್ಟ ಆಗಿದ್ದಲ್ಲಿ ನಿಮ್ಮವರಿಗೆಲ್ಲ ಇದರ ವಿಚಾರವನ್ನು ಹಂಚಿ, ಜೊತೆಯಲ್ಲಿ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ. ಸಬ್ಸ್ಕ್ರೈಬ್ ಆಗಿ. ನಮ್ಮ ನಂಬರ್ ಕೆಳಭಾಗದಲ್ಲಿದೆ, ಏನಾದರೂ ಅಪೇಕ್ಷೆ ಇದ್ದರೆ ಅದನ್ನು ಬಳಸ್ಕೊಳ್ಬೋದು, ಬಳಸ್ಕೊಳ್ಳಿ, ಶುಭವಾಗುತ್ತೆ, ಮಂಗಳವಾಗಲಿ, ಶುಭಮಸ್ತು.